ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದ್ರೆ ASI ಕಡೆಯಿಂದ ಇದೀಗ Madyapradesh ದ ಒಂದು ವಿವಾದಿತ ಸ್ಥಳದಲ್ಲಿ ಸರ್ವೆಯನ್ನ ನಡೆಸೋದಕ್ಕೆ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇನ್ನು ಈ ಸರ್ವೆಗೆ ಸಾಕಷ್ಟು ಜನ ಅಡ್ಡಿಪಡಿಸಬಹುದು ಅನ್ನುವಂತಹ ಆತಂಕಗಳು ಕೂಡ ಇದೆ. ಹಾಗಾದ್ರೆ ಯಾಕೆ ಅಲ್ಲಿ ಅಡ್ಡಿ ಆತಂಕಗಳು ಎದುರಾಗುತ್ತೆ ಅಂತ ಅಧಿಕಾರಿಗಳು ಭಾವಿಸ್ತಾರೆ ಅನ್ನೋದಕ್ಕೆ ನಾವಿದೀಗ ಉತ್ತರವನ್ನ ಕೊಡೋದಕ್ಕೆ ಹೊರಟಿದ್ದೀವಿ. Madyapradesh ದ ಬುಡಕಟ್ಟು Tribal ಅಥವಾ ಪ್ರಾಬಲ್ಯ ಹೊಂದಿರುವಂತಹ ಒಂದು ಧಾರ್ ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ವಿವಾದಾತ್ಮಕ bhojshala Kamal Maula ಮಸೀದಿ ಸಂಕೀರ್ಣದ ತನ್ನ ಸಮೀಕ್ಷೆಯನ್ನ ಇಂದಿನಿಂದ ಪ್ರಾರಂಭಿಸುವ ಎಲ್ಲ ತಯಾರಿಯನ್ನ ನಡೆಸಿಕೊಂಡಿದೆ ASI. ಇನ್ನು ಹತ್ತಕ್ಕೂ ಹೆಚ್ಚು ಸದಸ್ಯರನ್ನ ಒಳಗೊಂಡಂತಹ ASI ತಂಡ ಶುಕ್ರವಾರ ಬೆಳಿಗ್ಗೆ ಸಂಕೀರ್ಣವನ್ನ ತಲುಪಿತ್ತು. ಇನ್ನು ತಂಡದೊಂದಿಗೆ ಹಿರಿಯ ಸ್ಥಳೀಯ ಪೊಲೀಸರು ಮತ್ತು ಜಿಲ್ಲಾಡಳಿತದ ಅಧಿಕಾರಿಗಳು ಸಹ ಇರ್ತಾರೆ. ಪುರ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದ್ರೆ ASI ತಂಡ ಇಂದು ಬುಡಕಟ್ಟು ಪ್ರಾಬಲ್ಯದ ಧಾರ್ ಜಿಲ್ಲೆಯಲ್ಲಿರುವ ವಿವಾದಾತ್ಮಕ bhojshala Kamal Maula ಮಸೀದಿ ಸಂಕೀರ್ಣದ ಸಮೀಕ್ಷೆಯನ್ನ ಪ್ರಾರಂಭಿಸಿದೆ. ASI ತಂಡ ಇಂದು ಬೆಳಗ್ಗೆನೆ ಅಲ್ಲಿಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ತನ್ನ ಅಧ್ಯಯನವನ್ನ ಶುರು ಮಾಡಿದೆ. ಹೈಕೋರ್ಟ್ನ ಆದೇಶದ ಬಳಿಕ ASI ಈ ಕ್ರಮವನ್ನ ಕೈಗೊಂಡಿದೆ. ಹೈಕೋರ್ಟ್ನ ಆದೇಶವನ್ನ ಮುಸ್ಲಿಂ ಸಮುದಾಯದವರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ.